ಪ್ರಪ್ರಥಮ ಬಾರಿಗೆ ಕಚೇರಿಗೆ ಆಗಮಿಸಿದ್ದಕ್ಕಾಗಿ DYSP ಗುತ್ತೇದಾರ್ಗೆ ಸನ್ಮಾನ. ಕಲಬುರಗಿ ಜಿಲ್ಲೆ ಕಲಬುರಗಿ ನಗರದ ಕೇಂದ್ರ ಬಸ್ ಸ್ಟ್ಯಾಂಡ್ ಎದುರುಗಡೆ ಇರುವ ಸೆಂಟ್ರಲ್ ಮಾಲ್ ವಧುವರರ ಕಚೇರಿಗೆ ಪ್ರಥಮ ಬಾರಿಗೆ ಆಗಮಿಸಿದ್ದಕ್ಕಾಗಿ ಸನ್ಮಾನಿಸಲಾಯಿತು. ರಾಯಚೂರಿನಿಂದ ಬೀದರ್ಗೆ ವರ್ಗಾವಣೆಗೊಂಡ ಶ್ರೀ ಹನುಮಂತ್ ಗುತ್ತೇದಾರ್ DYSP ಎಕ್ಸೈಸ್ ಅವರಿಗೆ, ವಯೋನಿವೃತ್ತಿ ಹೊಂದಿದ ಶ್ರೀ ಭಗವಾನ್ ದಂಡ್ಗುಲ್ಕರ್ ಅವರಿಗೆ ಹಾಗೂ ಪದೋನ್ನತಿ ಹೊಂದಿದ ಶ್ರೀ ವಿನೋದ್ ನಿಂಬಾಳ್ಕರ್ ಅವರಿಗೆ ಸಮಾಜದ ವತಿಯಿಂದ ಸನ್ಮಾನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ಶ್ರೀ ಸಿದ್ದರಾಮ ದಂಡಗುಲ್ಕರ್, ಹಿರಿಯರಾದ ಶ್ರೀರಾಮು ನಂದೂರ್ ಸರ್, ನೌಕರ ಸಂಘದ ಅಧ್ಯಕ್ಷರಾದ ಡಾಕ್ಟರ್ ಶರಣಪ್ಪ.
ಮತ್ತು ವಧುವರರು ಕೇಂದ್ರದಿಂದ ವತಿಯಿಂದ ನಮಗೆ ಎಲ್ಲರಿಗೂ, ಅಂದರೆ ನಮ್ಮ sir sir Guttedar sir, D S P ಸಾಹೇಬರಿಗೂ ಮತ್ತು ಬಡ್ತಿ ಹೊಂದಿದಂಥ ಶ್ರೀ ವಿನೋದ್ ಕುಮಾರ್ ನಿಂಬಾಳ್ಕರ್ ಅವರಿಗೂ, ನನಗೂ ಸಹ, ನಾನು ಸುಮಾರು ಇಪ್ಪತ್ತೆರಡು ವರ್ಷ ಶಿಕ್ಷಣ ಕ್ಷೇತ್ರದ ಸೇವೆ ಸಲ್ಲಿಸಿ ಮೊನ್ನೆ ಎರಡು ತಿಂಗಳಾಯಿತು ನಾನು ರಿಟೈರ್ಮೆಂಟ್ ಆಗೀನಿ. ಅದಕ್ಕೂ ಇವತ್ತೆಲ್ಲರೂ ನಮ್ಮ ಸಮಾಜದವರು ಕೂಡಿ ನಮಗೆ ನೌಕರ ಸಂಘದ, ಸಮಾಜ ಸಂಘದ ಅಧ್ಯಕ್ಷರು ನಮ್ಮನ್ನು ಸನ್ಮಾನಿಸೋದಕ್ಕೆ ಎಲ್ಲರಿಗೂ ಮೊಟ್ಟ ಮೊದಲು ನಾನು ಧನ್ಯವಾದಗಳನ್ನು ಅರ್ಪಿಸ್ತೀನಿ ಎಲ್ಲರಿಗೂ. ಅದೇ ರೀತಿ ಈಗ ನಮ್ಮದು ನಿವೃತ್ತಿ ಜೀವನ, ನನ್ನ ಕೈಲಾದಷ್ಟು ಸಮಾಜಕ್ಕೆ ಅಳಿಲು ಸೇವೆ ಮತ್ತು ಸಮಯ ಕೊಡ್ತೀನಿ ಸಮಯ ಕೊಡ್ತೀನಿ ನನ್ನ ಕೈಲಾದಷ್ಟು ಸೇವೆ ಮಾಡ್ತೀನಿ ಈ ಜೀವ ಇರೋದಕ್ಕೆ. ಯಾಕೆ ಸಮಾಜ ಅಂದರೆ ನನ್ನ ಜೀವ ಏನು. ಮತ್ತು ಆವಾಗಲೂ ನಾನು ಇದ್ದಲ್ಲಿ ಸಮಾಜ ಬಿಟ್ಟು ನಾನು ಎಲ್ಲಿ ಇಲ್ಲ. ಸಮಾಜದಿಂದ ಇವತ್ತು ನನಗೆಲ್ಲ ಸಪೋರ್ಟ್ ಮಾಡಿರಂದ್ರೆ ನಾನು ಒಂದು ಇಪ್ಪತ್ತೆರಡು ಎರಡು ವರ್ಷ ಸರಳವಾಗಿ ಸಮಾಜ ವತಿಯಿಂದ ಈ ಸಮಾಜದಾಗ ಭಾಳ ತಿರುಗಾಡ್ತಾನ. ಎಲ್ಲರೂ ಭಾಳ ಮಂದಿ ಪ್ರಚಾರ ಅನ್ನೋದು ನಮ್ಮ ಇಲಾಖೆಗೆ ಒಂದು ಭಾವನೆಗಳಿದ್ದು. ನಮ್ಮ ಅಣ್ಣವರು ಎ ಡಬ್ಲ್ಯೂ ಇದ್ದಾಗ ನಮ್ಮ ಬಿ ಎ ದೋಸ್ತಿ ಇರ್ತಿತ್ತು ಅವರು. ಅದು ಹೇಳ್ತೀರಂತೆ, ಭಗವಾನ್ ನಿಮ್ಮ ಬ್ರದರ್ ಆಗ್ಬೇಕು ಜನಗುಲ್ಕಾರ ಸರ್. ಈಗಪ್ಪ ಅವ ನಿಮ್ಮ ಏನ್ರಿ ಲೀಡರ ಮಾಸ್ತರಲ್ಲೇನೋ ಹಂಗೆ ಅಂತ ಹೇಳ್ತೀರಿ ಬಂದು ಯಾವಾಗ ನಾನು ಏನಪ್ಪ ನಿಮ್ಗೆ ಎಲ್ಲ ನಿಮ್ಮಂಥದ್ದು ಕೋಪ್ರೇಷನ್. ನಾನು ಯಾವುದೇ ಕ- ಕಪ್ಪು ಚುಕ್ಕಿಲ್ಲಾರ್ದೆ ಸರಳಾಗಿ ಕಾರ್ಯಕ್ರಮ ಮುಗಿಸ್ತೀನಿ. ಆ ಕಾರ್ಯಕ್ರಮ ಎಲ್ಲರೂ ಬಂದಿದ್ರು ಜಿಲ್ಲೆ ವತಿಯಿಂದ. ಅದಕ್ಕೆ ಮತ್ತೊಮ್ಮೆ ನಾನು thanks ಹೇಳ್ತೀನಿ. ಕೋವಿಡ್ನಲ್ಲಿ ಭಾಳ ಮ್ಯಾಲ ಬಂದು ಕೆಳಗೆ ಬಂದೀನಿ ಸರ್ ಭೀ ಅದೇ ಸಂತೋಷ. ಆ ಸಮಯದಲ್ಲಿ ನಾನು ತನು ಮನ ಧನ ಧನ ಮತ್ತು ಧೈರ್ಯದಿಂದ ನಾನು ಭಾಳ ಆಶೀರ್ವಾದ ಮಾಡ್ಯಾರ. ನಾನು ಸಾಯ್ತಕ್ಕ ಅವ್ರಿಗೆ ಮರೆಯಲ್ಲ. ಮತ್ತು ನಮ್ಮ ಮನ್ಯಾಗಂದ್ರೆ ಭಾಳ ಇಷ್ಟ.
ಅದೇ ರೀತಿ ಮತ್ತು ನಮ್ಮ ವಿನೋದ್ ನಿಂಬಾಳ್ಕರ್ ಅವ್ರು, ನಮ್ಮ ಮನೆ ಅವ್ರ ಮನೆಯವರು ಮತ್ತು ಅವರು ಅಷ್ಟು ಕೋವಿಡ್ ಟೆನ್ಷನ್ ಇದ್ರು ಹಗಲು ರಾತ್ರಿ ಊಟ ತಂದು ಕೊಟ್ಟ, ಬಿಸಿ ಬಿಸಿ ಊಟನೇ. ಏನು ಅಷ್ಟು ರಿಸ್ಕ್ನಿಂದ ಅದೇನು ತಪ್ಪಿಲ್ಲ. ಆದ್ರೂ ತುಂಬ ಅವ್ರದ್ದು ಮರೆಯೋಕ್ಕಾಗಲ್ಲ, ನಮ್ಮ ಸರ್ದು ಮರೆಯೋಕ್ಕಾಗಲ್ಲ. ಮನೆ ನನ್ನ ಬಂಧುಗಳದ, ನಮ್ಮ ಬೀಗನು ಭಾಳ ಸಪೋರ್ಟ್ ಮಾಡ್ಯಾರ. ಏನು ಅದು ಹೇಳಿ ಮತ್ತು ನಾ ಏನೋ ನನ್ನ ಕಡೆಯಿಂದ ಏನೋ ಸಣ್ಣ ಪುಟ್ಟ ತಪ್ಪಾಗಿ
ಗುರ್ತಿ, ಶ್ರೀ ಈರಣ್ಣ ಹಲಕಟ್ಟಿ, ಶ್ರೀ ಭೀಮಶಂಕರ್ ಬಂಕೂರ್, ಶ್ರೀ ಸುಭಾಷ್ ಬನಪಟ್ಟೆ, ಚಂದ್ರಶೇಖರ್ ಗುಂಡುಲ್ಕರ್ ಮುಂತಾದ ಸಮಾಜ ಮುಖಂಡರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಚಿತ್ತಾಪುರ್, C nine Kannada, Kalaburagi.